ಏನಾಗೈತಿ?
ಮುರ್ತುಜ ಸರ್ ನನ್ನ ಹೆಸರು.
ಹಾಂ,
ನಮ್ಮ ತಂಗಿ ಲೈಫು ಪೂರಾ ಅಧ್ವಾನ ಮಾಡ್ಬಿಟ್ಟಾನ ಸರ್ ಅವ, ಅವ ರಮೇಶ್ ಅನ್ನೋನು.
ಯಾರು? ಹಾಂ,
ಹಂಗಾಗಿ ಇದೆಲ್ಲ ಇದಾತು ಸರ. ಮತ್ತು ನಮ್ಮ ಮನ್ಯಾಗ ಬಂದು ನಮ್ಮ ಅಪ್ಪಗೆ ನಮ್ಮ ತಾಯಿಗೆ ಮಚ್ಚಿ ಮಚ್ಚಿ ಹಿಡ್ಕೊಂಬಂದು ಹೆಂಗೆ ಬೇಕು ಓಡ್ಸಾಡ್ಸಿ ಹೊಡ್ಯಾಕ ಬಂದ ಸರ. ನನಗೆ ಮತ್ತೆ ಬಜಾರಾಗ ಕರ್ಕೊಂಬಂದು ಮೂವರಿಗೆ ಓಡ್ಸಾಡ್ಸಿ ಬಜಾರ್ದಾಗ ಹೊಡೆದನ್ ಸರ್ ಅವ.
ಹ್ಞೂ,
ಈಗ ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ರು ಅವರು? ಏನು
ಇದು ಐದು ವರ್ಷದಂತ ಹಿಂದೆ ಪ್ರೀತಿನ ಸರ್ ಪ್ರೀತಿ ನಮ್ಗೆ ಅಷ್ಟು ಗೊತ್ತಿದ್ದಿಲ್ಲ ಸರ.
ನಿಮಗೆ ಗೊತ್ತಿತ್ತಾ? ಹಾಂ
ಅವರು ಆಮ್ಯಾಗ ಬಟ್ ಒಂದು ಮೂರು ತಿಂಗಳು ಮುಂಚೆ ಗೊತ್ತಾಯ್ತು ಸರ್ ಅಷ್ಟೇ.
ಹಾಂ, ನಿಮ್ಮ ತಂಗಿಗೆ ಮದುವೆ ಆಗಿತ್ತಾ?
ನಮ್ಮ ತಂಗಿ ಮದುವೆ ಆಗಿ ಒಂದು ತಿಂಗ್ಳಕ್ಕೆ ಅದು ಅಲ್ಲಿ ಇದಾತು ಸರ.
ಹಾಂ,
ಮೂರು ತಿಂಗ್ ಒಂದು ತಿಂಗ್ಳ್ದಾಗ ಅಲ್ಲಿ ಫೋನ್ ಹಚ್ಚಿ ಅಲ್ಲಿ ಟಾರ್ಚರ್ ಇದು ಮಾಡಕ್ಕೆ ಬಂದಿದ್ದು ಸರ್ ಅವ.
ಹ್ಞೂ
ಅಲ್ಲಿ ಇದಾಗಿ ಪೂರ ಸ್ವಲ್ಪ ಇದಾಯ್ತು ಸರ್. ದೈವದ ಮಂದಿಗೆಲ್ಲ ಇದು ಮಾಡಿ ಇದು ಮಾಡಿದ್ವಿ ಸರ್ ನಾವು.
ಹ್ಞೂ, ಯಾವ ಊರವ್ರು ನೀವು?
ಮೊಹಮ್ಮದ್ ನಗರ ಸರ್.
ಹಾಂ, ಅವನು ಮೊಹಮ್ಮದ್ ನಗರ.
ಅವನು ಮೊಹಮ್ಮದ್ ನಗರ ಸರ್.
ನಿನ್ನೆ ಏನು ಮಾಡ್ಯಾನ್ರಿ ಆತ? ನಿನ್ನೆ ನಿನ್ನೆ ಏನು ಮಾಡಿದ?
ನಿನ್ನೇನಾತ?
ನಿನ್ನೆ ನಿನ್ನೆ ಸರ ಇದು ಬಟ್ ನಮ್ಮ ತಾಯಿಗೆ ನಮ್ಗೆ ಬರ್ದಿದ್ದು ಮಚ್ಚು ತಂದು ಓಡ್ಸಿ ಬರ್ದಿದ್ದು ಸರ್.
ಹಾಂ,
ಅಲ್ಲಿ ನಿಮ್ಮ ತಂಗಿಗೆ ಏನು ಮಾಡಿದ ನಿನ್ನೆ?
ನಮ್ಮ ತಂಗಿಗೆ ಅದು ಮಂತೇಲಿ ಹೋಗಿದ್ರು ಸರ. ಅದು ಏನೋ ಇದು ಇದು ತಂದು ಕೊಯ್ದು ಇದು ಮಾಡಿ ಎಲ್ಲ ಇದು ಮಾಡ್ಯಾನ ಸರ್.
ಈಗ ನಿಮ್ಗೆ ಏನಾಗಬೇಕು?
ಯಾರು ಸರ?
ಈಗ ನಿಮ್ಮ ತಂಗಿಗೆ ಏನಾಗ್ಬೇಕು ಈಗ?
ನಿಮಗೆ
ಯಾಕಂದ್ರೆ ಈಗ ಅದು ಮದುವೆ ಆಗ್ತೇನೆ ಅಂತೇಳಿ ಆಗ್ತಾ ಇಲ್ಲ, ಮತ್ತೊಂದು ಕಡೆ ನಿಮ್ಮ ತಂಗಿನೂ ಬಿಟ್ಟು ಬಂದಾಳ.
ಹ್ಞೂ
ಈಗ ನಿಮ್ಮ ತಂಗಿಗೆ ಜೀವನ ಏನಾಗ್ಬೇಕು ಈಗ ನಿಮ್ಮ ತಂಗಿದು?
ನಮ್ಮ ಮುಂದೆ ಸರ ತಂಗಿಗೆ ಮತ್ತೆ ಅವರು ಅವ್ರ ಕಡೆ ಅಂತ ಹೋಗ್ತಾರೆ ಸರ.
ಹಾಂ
ಅವ್ರು ಮತ್ತು ಅವರು ಬ್ಯಾಡ ಅಂದ್ರೂ ಬೇರೆ ಜ ನಾನು ಮದ್ವೆ ಮಾಡ್ಕೊಳ್ಳ ಅಂತೇಳಿ ಇದು ಮಾಡ್ಯಾನ ಸರ.
ಹಾಂ, ಈಗ ಈಗ ಇವ್ರ ಮದುವೆ ಆಗಿತ್ತಲ್ಲ, ಅವ್ರ ಗಂಡ ಕರ್ಕೊಳ್ಳಲ್ಲ ಇವ್ರನ್ನ?
ಅವ್ನು ಒಟ್ಟು ಒಟ್ಟು ಹೊರ ಬರ್ಲಾರ್ದಕ್ಕೆ ಇದು ಈ ಕರ್ಕೊಂಡು ಸರ್ ಹೊರಗೆ ಹಾಕ್ಬಿಟ್ರು ಸರ್.
ಹೊರಗೆ ಹಾಕ್ಬಿಟ್ರ. ಹಾಂ,
ಹಂಗಾಗಿ ಆ ಕಡೆನೂ ಇಲ್ಲ ಈ ಕಡೆನೂ ಸರ್ ಕಷ್ಟ ಆಯ್ತು ಭಾಳ.
ಅಂದ್ರೆ ಆ ಕಡೆನಿಲ್ಲ ಈ ಕಡೆನಿಲ್ಲ ಅಂದ್ರೆ ಕಷ್ಟ ಅಲ್ರಿ.
ಈಗ ನಾವು ಬಡವ್ರು ಸರ್, ದುಡಿಬೇಕು ಇದು ಮಾಡ್ಬೇಕು ಸರ್ ಅಷ್ಟೇ ನಾವು, ಮತ್ತೇನಿದಿಲ್ಲ ಸರ್ ನಮಗೆ.
ಈಗ ನೀವು ಬಡವರು. ಹಾಂ ಹಾಂ, ಈಗ ಊರಾಗೆಲ್ಲ ಚಾಕು ಗೀಕು ಹಿಡ್ಕೊಂಡು ಅಡ್ಡಾಡ್ತಾನಂತಂತಲ್ಲ.
ಹ್ಞೂ ಸರ್, ಊರಾಗ ಪೂರಾ ರೌಡಿ ರೌಡಿಜಮ್ ಮಾಡ್ತಾನೆ ಸರ.
ಹ್ಞೂ
ಒಟ್ಟು ತಂದಾಯ್ತು ಅನ್ನಂಗೆ ತಮ್ಮ ಇದು ಮಾಡ್ತಾನೆ ಸರ್ ಒಟ್ಟು ಅಷ್ಟೇ.
ಹ್ಞೂ, ಈಗ ನಿಮ್ಮ ತಂಗಿ ಸ್ಥಿತಿಗೆ ಅವನ ಕಾರಣ ಇದಕ್ಕೆಲ್ಲ.
ಅವನ ಅವನ ಕಾರಣ ಸರ್.
ಹಾಂ
ಸೊ ಆತನ ಕೂಡ ಮದುವೆ ಆಗ್ಬೇಕು, ಮದುವೆ ಮಾಡ್ಬೇಕಂತೀರಿ, ಮದುವೆ ಆಗ್ಬೇಕು,
ಒಟ್ಟು ಮದ್ವೆ ಮಾಡ್ಬೇಕು ಸರ್,
ಹಾಂ,
ನಿಮ್ಮ ತಂಗಿನ ಮದುವೆ ಆಗ್ಬೇಕಾತ.
ಒಟ್ಟು ಮದುವೆ ಆಗ್ಬೇಕು ಸರ್.
ನಿಮ್ಮ ಹೆಸರು?
ಮುರ್ತುಜ ಸರ್.